ನಮಸ್ಕಾರ ವೀಕ್ಷಕರೇ, ನಾವು ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೋಡ್ಬೋದಾ, ಈ ವಾರ ನಮ್ಮ stock market 2.69% ರಿಟರ್ನ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು ವೀಕ್ಷಕರೇ, ಎಷ್ಟು ಕೊಟ್ಟೈತಿ ಅಂದ್ರೆ 3.39% ರಿಟರ್ನ್ ಕೊಟ್ಟೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು, 2.47% ರಿಟರ್ನ್ ಕೊಟ್ಟೈತಿ. ಅಂತಂದ್ರೆ ಮೂರು ಇಂಡೆಕ್ಸ್ ನಮ್ಮ ಗ್ರೀನ್ನಾಗನ ರಿಟರ್ನ್ ಕೊಟ್ಟೈತಿ, ಅದು 2%ಕ್ಕಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. ವೀಕ್ಷಕರೇ, ಮಾರ್ಕೆಟ್ ಹಿಂಗೆ ರಿಟರ್ನ್ ಕೊಡಕ್ಕೆ ಮೇನ್ ರೀಸನ್ ಏನಂತಂದ್ರೆ ಮಹಾರಾಷ್ಟ್ರನ ಎಲೆಕ್ಷನ್ ಗೆದ್ದೈತ್ರಿ ಮತ್ತು FIIs ಅನ್ನು ಈಗ ಮತ್ತೆ ಬಾಯಿಂಗ್ ಮಾಡತ್ತಾರ ವೀಕ್ಷಕರೇ, ಅದೊಂದು ರೀಸನ್ ಆತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, RBI meeting ಇತ್ತು ಈ ವಾರನಾಗ. RBI ಮೀಟಿಂಗ್ನಾಗ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಏನು ಕಟ್ ಮಾಡಲಿಲ್ಲ, ಬಟ್ ವೀಕ್ಷಕರೇ CRR ಅನ್ನ ಕಟ್ ಮಾಡಿರ. CRR ಅನ್ನ ಕಟ್ ಮಾಡಿದ್ರಿಂದ ವೀಕ್ಷಕರೇ ಇದೊಂದು ಚಲೋ ಬೆಸ್ಟ್ ಡಿಸಿಷನ್ ಆತ. ಇನ್ಫ್ಲೇಷನ್ ಹೈ ಐತಿ, ನಾನು ಇಂಟ್ರೆಸ್ಟ್ ರೇಟ್ ಕಟ್ ಮಾಡಕ್ ಬರಲಿಲ್ಲ, ನಾನು CRR cut ಮಾಡಿದ್ದು ಇದೊಂದು ಬೆಸ್ಟ್ ಡಿಸಿಷನ್. ಆದ ಕಾರಣ ವೀಕ್ಷಕರೇ ನೋಡ್ಬೋದ ಮಾರ್ಕೆಟ್ ಚಲೋ ನಮಗೆ ರಿಟರ್ನ್ ಕೊಟ್ಟೈತಿ. ಮತ್ತು ವೀಕ್ಷಕರೇ ನೋಡ್ಬೋದ, ಈಗ ಬರೋ ವಾರನಾಗ ಯಾವ್ಯಾವ ದೊಡ್ಡ ಇವೆಂಟ್ ಇದಾವ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಎಲ್ಲ ಇವೆಂಟ್ ಇವ್ರ ಮೇಲೆ ಎಲ್ಲ ನಿಮಗೆ ಕಣ್ಣಿರ್ಬೇಕು, ಇವ ಮಾರ್ಕೆಟ್ಗೆ ಹೈ ಇಂಪ್ಯಾಕ್ಟ್ ಮಾಡ್ತಾವ. ಮತ್ತು ವೀಕ್ಷಕರೇ ಬರೀಗ FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, ಮಾರ್ಕೆಟ್ ಮೇನ್ ಏರಾಕ್ ರೀಸನ್ ಏನಂತ ನಿಮಗೆ ಇಲ್ಲೇ ಗೊತ್ತಾಗ್ತೈತಿ. 2 ಡಿಸೆಂಬರ್ದಿಂದ 6 ಡಿಸೆಂಬರ್ ತನಕ FI DIs ಡೇಟಾನ ನೋಡ್ರೆ ನೋಡ್ಬೋದು, FIs 11,933 ಕೋಟಿ ಬೈಯಿಂಗ್ ಮಾಡ್ಯಾರ. ಅಂದ್ರೆ 11,000 ಕೋಟಿಗಿಂತ ಹೆಚ್ಚು ಬೈಯಿಂಗ್ ಮಾಡ್ಯಾರ FIs. ಮತ್ತು ನೋಡ್ಬೋದು DIs ವೀಕ್ಷಕರೇ 1,792 ಕೋಟಿ ಬೈಯಿಂಗ್ ಮಾಡ್ಯಾರ. ಅಂತಂದ್ರೆ DIs ಸ್ವಲ್ಪ ಕಡಿಮೆ ಬೈಯಿಂಗ್ ಮಾಡ್ಯಾರ, ಬಟ್ FIs ಮತ್ತು ಬರಾನ ವೀಕ್ಷಕರೇ ನೋಡ್ಬೋದು ಮಾರ್ಕೆಟ್ ಎಲ್ಲಿ ಹೋಗೈತಂತ. ಈಗ ಬರೀ ವೀಕ್ಷಕರೇ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ನಡೆದೈತಿ 24,677, 24,500 ಮ್ಯಾಗ ಐತಿ. ನಾನು ವೀಕ್ಷಕರೇ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಈಗ ನನಗೇನು ಅನಿಸ್ತೈತೆ ಅಂದ್ರೆ ಒಮ್ಮೆ ಈಗ 25,000ಕ್ಕೆ ಟಚ್ ಆಗಂಗಿಲ್ಲ, ಮತ್ತು 24,500 ಕಡೆ ಅಂದರೆ ಬಂದು ರಿಟ್ರೇಸ್ಟ್ ಮಾಡಿ ಮತ್ತೆ ಮ್ಯಾಗ ಹೋಗ್ಬೋದು ವೀಕ್ಷಕರೇ. ಒಮ್ಮೆ ಮ್ಯಾಗ ಹೋಗಂಗಿಲ್ಲ ವೀಕ್ಷಕರೇ, ನಿಮಗೆ ಗೊತ್ತೈತೆ ಮಾರ್ಕೆಟ್ ಒಂದ್ಸಲ ಮ್ಯಾಗ ಹೋಗ್ತೈತಿ, ಒಂದ್ಸಲ ಕೆಳಗೆ ಬರ್ತೈತಿ. ಈಗ ಮ್ಯಾಗ ಹೋಗೈತೆ ಅಂತ ಮತ್ತೆ ವೀಕ್ಷಕರೇ 24,500 ಸಮೀಪದು ಬಂದು ರಿಟ್ರೇಸ್ಟ್ ಮಾಡಿ ಮತ್ತೆ 25,000ಗೂ ಹೋಗ್ಬೋದು. ತೇತ್ರಿ 25,000 ಏನಾರ ಬೇಕು ಮಾಡ್ರೆ ಆಲ್ ಟೈಮ್ ಹೈ ಮತ್ತೆ ಟಚ್ ಮಾಡ್ತೈತಿ ವೀಕ್ಷಕರೇ. ಮತ್ತು ವೀಕ್ಷಕರೇ ಬ್ಯಾಂಕ್ ನಿಫ್ಟಿ ನೋಡ್ಬೋದು, ಕರೆಂಟ್ ಪ್ರೈಸ್ 53,509 ರೂಪಾಯಿ ನಡೆದೈತಿ. ಈಗ ಸದ್ಯ ಸಪೋರ್ಟ್ ಐತೆ 52,500 ವೀಕ್ಷಕರೇ. 53,500 ಮ್ಯಾಗ ಐತ, ನಾನು ಅದ್ರಾಗೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನ್ರೆ ವೀಕ್ಷಕರೇ ಮಾರ್ಕೆಟ್ ಏರಿತಂದ್ರೆ 54,400 ಹೋಗ್ಬೋದ. 54,400 ಹೋಗ್ಲಿಲ್ಲ ಅಂತಂದ್ರೆ ಮತ್ತು 53,000 ಕಡೆ ಏನ್ರ ಒಂದು ಸಪೋರ್ಟ್ ತೊಗೋಬೋದು. ತೇತ್ರಿ ವೀಕ್ಷಕರೇ, ಇದು ನಿಮ್ದು ತಲೆ ಇರಲಿ ಬ್ಯಾಂಕ್ ನಿಫ್ಟಿದ. ಬರೀ ಈಗ ನ್ಯೂಸ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ಒಂದೇ ನ್ಯೂಸ್ ಏನಂತಂದ್ರೆ ಮತ್ತು ಕೊರಿಯಾದ ಒಂದು ಕಂಪ್ನಿ LG IPO ಬಿಡ್ತಾರಂತ ನ್ಯೂಸ್ ರಿಪೋರ್ಟ್ಗಳಲ್ಲೇ ಬರತ್ತವ. ನಾನು ವೀಕ್ಷಕರೇ ಕೊರಿಯಾನಾಗ ಈಗ ಪರಿಸ್ಥಿತಿ ಕರೆಕ್ಟ್ ಇಲ್ಲ. ನಾನು ಹೊಂಡಾಯ್ದವ್ರ ಮತ್ತು LGದವ್ರು ಏನು ವಿಚಾರ ಮಾಡ್ಯಾರ ಅಂತಂದ್ರೆ ಇಂಡಿಯಾನಾಗ IPO ಬಿಟ್ಟು ಅಲ್ರಿ ರೊಕ್ಕ ಎಪ್ಸುನ್ ಅಂತ ಮೋಸ್ಟ್ಲಿ ಅವ್ರದ್ದು ಐಡಿಯಾ ಇರ್ಬೋದು ವೀಕ್ಷಕರೇ, ನನಗೆ ಅನಿಸ್ತೈತಿ. ಮತ್ತೊಂದು ಏನಂದ್ರೆ ವೀಕ್ಷಕರೇ, ಪೇಟಿಎಮ್ದವ್ರನ್ನು ಸ್ಟೇಕ್ ಸೆಲ್ ಮಾಡೋರು ಇದ್ದಾರಂತ ನ್ಯೂಸ್ ಬರತೈತಿ. ಪೇಟಿಎಮ್ದವ್ರ ಜಪಾನದ ಪೇಪೆ ಅಂತ ಒಂದು ಕಂಪ್ನಿಗೆ ತಮ್ಮದು ಸ್ಟೇಕ್ ಸ್ವಲ್ಪ ಸೆಲ್ ಮಾಡ್ಬೋದು ಅಂತ ನ್ಯೂಸ್ ಬರತೈತಿ. ನಾನು ನೋಡ್ಬೋದು ಪೇಟಿಎಮ್ ಸ್ಟಾಕುನು ಮೊನ್ನೆ ದಿನ 2%ಕ್ಕಿಂತ ಹೆಚ್ಚು ಏರಿತು ವೀಕ್ಷಕರೇ. ಮತ್ತೊಂದು ನ್ಯೂಸ್ ಏನಂತಂದ್ರೆ ವೀಕ್ಷಕರೇ, ಪುಷ್ಪ ವೀಕ್ಷಕರೇ, ನೀವು ಗುರ್ತೈತಿ ಈಗ ಸದ್ಯ Pushpa 2 ಎಷ್ಟು ಟ್ರೆಂಡ್ನಾಗ ನಡ್ದೈತೆ ಅಂತ ನೋಡ್ಬೋದು ವೀಕ್ಷಕರೇ. Pushpa 2 500 ಕೋಟಿಯನ್ನು ದಾಟಿತ.
ಎಲ್ಲಕ್ಕಿಂತ ಫಾಸ್ಟೆಸ್ಟ್ ಮೂವಿ ವೀಕ್ಷಕರಿದ 500 ಕೋಟಿ ಇಷ್ಟು ಜಲ್ದಿ ತಲುಪಾಕ. ತೀತ್ರಿ ವೀಕ್ಷಕರೇ, ಇಷ್ಟೆಲ್ಲ ನ್ಯೂಸ್ ಇದ್ದು Pushpa 2 ಇಷ್ಟು ಹಿಟ್ ಆಗತೈತಿ, ಅದರಲ್ಲೇ ಯಾವ ಸ್ಟಾಕಿಗೆ ಲಾಭ ಆಗ್ಬೋದ ಏನಂತ ಎಲ್ಲ ಮತ್ತೊಂದು ವಿಡಿಯೋ ಮಾಡ್ತೇನೆ, ಆ ವಿಡಿಯೋನು ನೋಡ್ರಿ. ಮತ್ತು ವೀಕ್ಷಕರೇ, ಈ ಡಿಸೆಂಬರ್ ತಿಂಗಳನ್ಯಾಗ ಮತ್ತು IPOಗಳು ಭಾಳ ಬರತ್ತವ. ಈಗ ನವೆಂಬರ್ ತಿಂಗಳ, ಅಕ್ಟೋಬರ್ ತಿಂಗಳನ್ನ ಸ್ವಲ್ಪ ಥಂಡ್ ಬಿದ್ದಿತ್ತು, ಯಾಕಂದ್ರೆ ಮಾರ್ಕೆಟ್ ಪರಿಸ್ಥಿತಿನೂ ಕರೆಕ್ಟ್ ಇಲ್ಲ ಐತೆ, ಎಲ್ಲ ಸ್ವಲ್ಪ ಅನ್ಸರ್ಟನಿಟಿ ಇತ್ತು ಮಾರ್ಕೆಟ್ನಾಗ. ಬಟ್ ಈಗ ಮತ್ತೆ ಡಿಸೆಂಬರ್ನಾಗ ಮತ್ತು IPOಗಳು ಬರತ್ತವ, ಅವ್ರ ಬಗ್ಗೆನೂ ವಿಡಿಯೋ ಮಾಡ್ತೇನೆ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಬೆಳಿಗ್ಗೆ ಒಂದು ವಿಡಿಯೋ ಹಾಕೀನಿ, ಒಂದು ಚಲೋ EV charging ready ಮಾಡೋ ಸ್ಟಾಕದ ಬಗ್ಗೆ. ವೀಕ್ಷಕರೇ, ಆ ವಿಡಿಯೋ ನೋಡಿರ್ಲಿಲ್ಲ ಇದ್ರೆ ಆ ವಿಡಿಯೋನ ಹೋಗಿ ನೋಡ್ರಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.